ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಪೆಬ್ರವರಿ ಒಂದಕ್ಕೆ ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಹಿಂದೂ ಸಮಾಜೋತ್ಸವ ಸಮಾವೇಶ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಶನಿವಾರ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ರಾಮಮಂದಿರದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಪೆಬ್ರವರಿ ಒಂದನೇ ತಾರೀಕು ಚಿಂತಾಮಣಿಯಲ್ಲಿ ಹಿಂದೂ ಸಮಾಜೋತ್ಸವ. ನಾನು ಬರ್ತಾ ಇದ್ದೀನಿ, ತಾವು ಬನ್ನಿ. ಇಡೀ ಚಿಂತಾಮಣಿ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲಾ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶ್.
ಆಚಾರ್ಯ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಗಜಾನನ ಸರ್ಕಲ್, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದುಗೆ ಸಂಪರ್ಕಿಸಬಹುದು.
ಸಮಾಜೋತ್ಸವ ನಾನು ಬರ್ತಾ ಇದ್ದೀನಿ, ತಪ್ಪದೆ ಎಲ್ಲರೂ ಬನ್ನಿ.
ತಪ್ಪದೆ ಈ ಈ ಪ್ರೋಗ್ರಾಮ್ ಅನ್ನು ವಿಜೃಂಭಣೆಯಲ್ಲಿ ಆಚರಿಸೋಣ.
ಅಂತಂದರೆ ಅದಕ್ಕೆ ಒಂದು ನಿರ್ವಹಣಾ ಸಮಿತಿ ಮತ್ತು ಆಯೋಜನಾ ಸಮಿತಿ ಈ ಥರ ಒಂದು ವ್ಯವಸ್ಥಿತವಾಗಿರಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ನಮ್ಮ ಅನಂತವರು ಹೇಳಿದ್ರು, ಹೆಸರಿದ್ರೆ ಮಾತ್ರ ನಾನು ಕೆಲಸ ಮಾಡ್ತೀನಿ, ಹೆಸರಿಲ್ಲದಿದ್ರೆ ಮಾಡಲ್ಲ ಅನ್ನುವಂಥದ್ದು ಇಲ್ಲಿ ಕೂತಿರ್ತಕ್ಕಂಥವ್ರು ಯಾರ ಮನದಲ್ಲೂ ಬಂದಿಲ್ಲ. ಕಾರಣ ಅಂದರೆ ಇದು ಸಂಘದ ಯಾವುದೇ ಕಾರ್ಯಕ್ರಮದಲ್ಲಿ ಈ ಥರ ಬಂದಂಥವರು ಆ ಅಪೇಕ್ಷೆ ಇಟ್ಕೊಂಡು ಯಾರೂ ಬರೋದಿಲ್ಲ. ಆದರೆ ಹೇಳಬೇಕಲ್ವ, ಇಂಥ ಕಡೆ ಮೀಟಿಂಗ್ ಇದೆಯಪ್ಪ, ಹೀಗೆ ಬಾ ಹೀಗೆ ಬಾ ಅಂತ ಹೇಳಕ್ಕೆ ಒಬ್ರು ಬೇಕು ಅನ್ನೋ ಉದ್ದೇಶದಲ್ಲಿ ಒಂದಷ್ಟು ಜನ ಮಾಡಿರ್ತಾರೆ.
ಹಿರಿಯರೇ ಮತ್ತು ಎಲ್ಲ ನೆಚ್ಚಿನ ಹಿಂದೂ ಬಂಧು ಭಗಿನಿಯರೇ, ಮಾತೆಯರೇ, ನಾವು ಹಿಂದೂ ಸಮಾಜೋತ್ಸವದ ಒಂದು ಪೂರ್ವಭಾವಿ ಸಭೆಯಲ್ಲಿ ಇವತ್ತು ನಾವು ಸೇರಿದ್ದೇವೆ. ಎಂಬತ್ತಾರು ಹೆಡ್ಗೆಯವರ ಜನ್ಮ ಶತಮಾನೋತ್ಸವ ಇರ್ಬೋದು, ಸಿ ಎ ರ್ಯಾಲಿ ಇರ್ಬೋದು, ಶಿವಾಜಿ ಜಯಂತಿ ಇರ್ಬೋದು, ಅನೇಕ ಪಥಸಂಚಲನಗಳು ಇರ್ಬೋದು, ಬಾಲಸಂಗಮ ಇರ್ಬೋದು, ಪ್ರತಿಯೊಂದರಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂತಹ ಕಾರ್ಯಕರ್ತರೇ ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು. ಹಾಗಾಗಿ ನಾವು ಏನು ಮಾಡಬೇಕು ಅನ್ನೋದಕ್ಕಿಂತಲೂ ಸಹ ಹಿಂದೂ ಸಮಾಜೋತ್ಸವ ಅನ್ನೋಷ್ಟೊತ್ತಿಗೆ ತಮ್ಮ ಮನದಲ್ಲೇ ಎಲ್ರಿಗೂ ಬಂದ್ಬಿಟ್ಟಿರುತ್ತೆ, ನಾನೇನೇನ್ ಮಾಡಬೇಕು, ನಾನೇನ್ ಮಾಡಬೇಕು ಅಂತ. ಎರಡ್ ಸಾವಿರದ ಏಳರ ಸಮಾವೇಶದಲ್ಲಿ ಒಬ್ಬೇ ಒಬ್ಬ ಹುಡುಗ ಯುವಕ, ನಾನೊಂದು ಏನಾದ್ರೂ ಮಾಡಿ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಫ್ಲೆಕ್ಸ್ ಅನ್ನ ಹಾಕೋಣ ಅಂತ ಹೇಳಿ ಒಂದು ಫ್ಲೆಕ್ಸ್ ಅನ್ನ, ಒಂದು ಶಿವನ ಒಂದು ಫ್ಲೆಕ್ಸ್ ಅನ್ನ, ಆಂಜನೇಯನ ಒಂದು ಫ್ಲೆಕ್ಸ್ ಅನ್ನ ಹಿಂದೂ ಸಮಾಜಕ್ಕೆ ಸಮಾಜೋತ್ಸವಕ್ಕೆ ಸ್ವಾಗತ ಅಂತ ಹಾಕಿದ ಒಂದೇ ಒಂದು ಆ ರೀತಿ ಒಂದು ಮೂರ್ನಾಲ್ಕು ಫ್ಲೆಕ್ಸ್ಗಳು ಇಡೀ ಹಿಂದೂ ಸಮಾಜೋತ್ಸವದ ದಿಕ್ಕನ್ನು ಬದಲಾಯಿಸಿತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂದ್ರೆ ಒಂದು ಸಣ್ಣ ಸಣ್ಣ ವಿಚಾರವನ್ನು ಸಹ ಯಾವ ರೀತಿ ಬದಲಾವಣೆ ತರತ್ತೆ ಅಂತ ಹೇಳಿದ್ರೆ ಆ ರೀತಿಯ ಸಣ್ಣ ವಿಚಾರಗಳನ್ನ ಗಮನಿಸಿದಾಗ ನಾವು ಖಂಡಿತವಾಗ್ಲೂ ಸಹ ಈ ಒಂದು ಸಮಾವೇಶಗಳನ್ನ ಯಶಸ್ವಿ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ತಮ್ಮಲ್ಲಿ ಹೇಳೋದಿಷ್ಟೇ, ನಾವು ಏನ್ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೇವೆ, ಈ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಆಗ್ಬೇಕು. ಕನಿಷ್ಠ ನಾವು ಏನ್ ಅನ್ಕೊಂಡಿದೀವಿ, ಹತ್ತು ಸಾವಿರ ಗುರಿ ಕೊಟ್ಟಿದ್ದಾರೆ, ಹತ್ತು ಸಾವಿರ ಸಂಖ್ಯೆ ದಾಟಬೇಕು ಅಂತಂದ್ರೆ ನಾವೇನ್ ಕೆಲಸ ಮಾಡಬೇಕು, ಪ್ರತಿಯೊಬ್ಬರೂ ಸಹ ಇದನ್ನ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ನಾಲ್ಕೈದು ವರ್ಟಿಕಲ್ ವರ್ಟಿಕಲ್ ನಾವು ಯೋಚನೆ ಮಾಡಬೇಕು. ಒಂದು ಏಜ್ ಗ್ರೂಪ್, ಹಿರಿಯರು ಯಾವ ಹಿರಿಯರನ್ನ ಯಾವ ರೀತಿ ನಾವು ಕರೆತರಬೇಕು, ಯುವಕರನ್ನ ಯಾವ ರೀತಿ ಕರೆತರಬೇಕು, ಅವ್ರ ಸಂಪರ್ಕ ಯಾವ ರೀತಿ ಮಾಡಬೇಕು ಅನ್ನೋ ಒಂದಿದ್ರೆ, ಎರಡನೇ ರೀತಿ ಪ್ರೊಫೆಷನಲ್ಸ್, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಅಧಿಕಾರಿಗಳಿರ್ಬೋದು, ಈ ರೀತಿ ಇರ್ತಕ್ಕಂತಹ ಹಿಂದೂ ವಿಚಾರವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಅನೇಕ ಅಧಿಕಾರಿಗಳಿದ್ದಾರೆ, ಅವರನ್ನು ನಾವು ಸಂಪರ್ಕ ಮಾಡಬೇಕು. ಅದಾದ್ಮೇಲೆ ರಾಜಕೀಯ ಯಾವುದೇ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ಆದ್ರೆ ನಾನು ಹಿಂದೂ ಅಂತಕ್ಕಂಥ ಮನೋಭಾವನೆಯಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಚಿಂತಾಮಣಿಯಲ್ಲಿ ಇರ್ತಕ್ಕಂಥ
ನೂರಾರು ಜನ ಸಂಖ್ಯೆ, ನೂರಾರು ಕಾರ್ಯಕರ್ತರು ಬೇರೆ ಪಕ್ಷಗಳಲ್ಲಿರೋರು ಸಹ ಹಿಂದೂ ಸಂಘಟನೆ ಅಂತ ಹೇಳಿದ್ರೆ, ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ಪಾಲ್ಗೊಳ್ಳುವಂತಹ ಒಂದು ಪ್ರಕ್ರಿಯೆಯಲ್ಲಿ ಸುಮಾರು ಜನ ಇದ್ದಾರೆ. ಅವರನ್ನು ಸಹ ನಾವು ಗುರುತಿಸಿ ಕರ್ತರುವಂತ ಪ್ರಯತ್ನ ಮಾಡಬೇಕು. ಅಂದ್ರೆ ಯಾವುದೇ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಸಹ ಇದಕ್ಕೆ ಲಿಮಿಟೇಷನ್ ಇಲ್ಲ, ಬಾರಿಲ್ಲ, ಇವರು ಬೇಡ ಅನ್ನೋದಿಲ್ಲ, ಪ್ರತಿಯೊಬ್ಬರು ಬರಬೇಕು ಈ ಒಂದು ಹಿಂದೂ ಸಮಾವೇಶದಲ್ಲಿ. ಏನು ಮಾತಾಡ್ತಾ ಹೇಳ್ತೇವೆ ಮತ್ತೆ ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ನಾವು ಪದೇ ಪದೇ ಹೇಳ್ತೀನಿ, ಈಗಲೂ ಹೇಳ್ತೀನಿ, ಮುಂದೆನೂ ಹೇಳ್ತೀನಿ, ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ಧರ್ಮದ ಕಾರ್ಯಕ್ರಮ ಅಲ್ಲ, ಈ ದೇಶದ ಧರ್ಮದ ಸಂಸ್ಕೃತಿಯ ಕಾರ್ಯಕ್ರಮ. ಈ ದೇಶದ ಧರ್ಮದ ಸಂಸ್ಕೃತಿಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನೂ ಸಹ ಹಿಂದೂ ಸಮಾಜೋತ್ಸವದಲ್ಲಿ ಪಾಲ್ಗೊಳ್ಳುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಇದನ್ನು ನಾವು ಅರ್ಥ ಮಾಡಿಸ್ಬೇಕು. ಇದು ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ, ಹಿಂದೂ ಅಂತ ಹೇಳಿದ್ರೆ ಮತ ಅಲ್ಲ, ಹಿಂದೂ ಅಂದ್ರೆ ಜೀವನ ಪದ್ಧತಿ, ಹಿಂದೂ ಅಂದ್ರೆ ವಸುದೈವ ಕುಟುಂಬಕಂ, ಹಿಂದೂ ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಸಹ ನಮಗೆ ಎಲ್ಲೂ ಸಹ ಬಾಸ್ ಇಲ್ಲ, ಇಂಥವ್ರು ಇಲ್ಲ, ಇಂಥವ್ರು ಬರಬಾರ್ದು ಅನ್ನೋದಿಲ್ಲ. ಅಲ್ಪಸಂಖ್ಯಾತರು ಇರ್ಬೋದು, ಬಹುಸಂಖ್ಯಾತರು ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಇಲ್ಲಿ ಯಾರು ಇಲ್ಲ. ಪ್ರತಿಯೊಬ್ಬರು ಸಹ ಈ ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ, ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸಭಾ ಪ್ರತಿಯೊಬ್ಬ ನಾಗರಿಕನೂ ಸಹ ಹಿಂದೂ ಸಮಾಜದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ನಮ್ಮ ಉದ್ದೇಶ ಈಡೇರುತ್ತೆ ಅನ್ನೋದನ್ನ ತಾವೆಲ್ಲರೂ ಸಹ ಗಮನದಲ್ಲಿ ಇಟ್ಕೋಬೇಕು. ಎರಡು ಮೂರು ವಿಚಾರ ಹೇಳಿ ನಾನು ಕಾರ್ಯಕ್ರಮ ಮುಗಿಸ್ತೀನಿ. ಯಾಕಂದ್ರೆ ನಮ್ಗೆಲ್ಲರಿಗೂ ಸಹ ಅನುಭವ ಇದೆ. ಒಂದು ಏನಂತ ಹೇಳಿದ್ರೆ, ನಾವು ಎಷ್ಟು ಸಂಪರ್ಕ ಮಾಡ್ತೀವಿ, ಎಷ್ಟು ಆತ್ಮೀಯತೆಯಿಂದ ಜನರನ್ನ ಕರೀತೇವೆ, ಅದೇ ನಮಗೆ ಯಶಸ್ಸಾಗತ್ತೆ. ನಾವು ಇವ್ರನ್ನ ಕರೀಬಾರ್ದು ಅವ್ರನ್ನ ಕರೀಬಾರ್ದು ಅಲ್ಲ, ಪ್ರತಿಯೊಬ್ಬರ ಮನೆಗೆ ಹೋಗಿ ನಾವು ಕರೆದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಎರಡನೇದು, ನಾವು ಶೋಭಾಯಾತ್ರೆಯನ್ನ ಎಷ್ಟು ಅಲಂಕೃತ ಅಲಂಕಾರ ಮಾಡಿ, ಇಡೀ ಚಿಂತಾಮಣಿ ನಗರವನ್ನ ಅಲಂಕಾರ ಮಾಡಿ ಆ ಒಂದು ಶೋಭೆ ತರ್ತೇವೆ. ಆ ಶೋಭೆಯಿಂದಲೇ ಕಾರ್ಯಕರ್ತರಿಗೆ ಹುಮ್ಮಸ್ ಬರಬೇಕು, ಜನಕ್ಕೆ ಹುಮ್ಮಸ್ ಬರಬೇಕು, ನಾನು ಸಹ ಬಂದು ಇದ್ರಲ್ಲಿ ಪಾಲ್ಗೊಳ್ಬೇಕು ಅಂತ. ಸಣ್ಣ ಉದಾಹರಣೆ ಜ್ಞಾಪಕ ಮಾಡ್ಕೊಂಬಿಡಿ. ರಾಮ ಜನ್ಮಭೂಮಿ ಮೊನ್ನೆ ಶಿಲಾನ್ಯಾಸ ಅಲ್ಲ, ಯಾವ ಪ್ರತಿಷ್ಠೆ ದಿವಸ ನಾವು ಯಾರನ್ನು ಸಹ ಹೇಳಿಲ್ಲ. ಕಾವಿ ಅಂದ್ರೆ ಕೇಸರಿ ಧ್ವಜವನ್ನ ಕಟ್ಟಿ ಅಂತ ಕೇಳ್ಕೊಳ್ಳುವಂತ ದಿನದಿಂದ ಕೇಸರಿ ಧ್ವಜ ಸಿಗಲಿಲ್ಲ ಅಂತಕ್ಕಂಥ ದಿನಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಳ್ಳಿ. ಕೇಸರಿ ಧ್ವಜ ಕಟ್ಟಬೇಕಂದ್ರೆ ಸದ್ಯಕ್ಕೆ ಎಲ್ಲೋ ಒಂದು ರಾಮನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ ಕೇಸರಿ ಧ್ವಜ ಕೊಟ್ಟು ಕಳಿಸ್ತಾ ಇದ್ವಿ ನಾವು, ಕೇಸರಿ ಕಟ್ಟಿ, ಕೇಸರಿ ಕಟ್ಟಿ, ಹೋಳಿಗೆ ಕಟ್ಟಿ ಅಂತ. ಆದ್ರೆ ಅದೇ ಶ್ರೀರಾಮ ಜನ್ಮನ ಪ್ರತಿಷ್ಠೆ ದಿವಸ ಕೇಸರಿ ಧ್ವಜ ಸಿಗ ಸಿಗ್ತಾ ಇಲ್ಲ, ನಾವು ಕಾಯ್ಕೊಟ್ಟು ಸಹ ನನಗೆ ಸಿಗ್ತಾ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಬಂದಿದ್ದೀವಲ್ಲ, ಆ ಒಂದು ಬದಲಾವಣೆಯನ್ನ ಗಮನಿಸಿಕೊಂಡು ಆ ಒಂದು ಉತ್ಸಾಹವನ್ನು ನಾವು ಮನದಲ್ಲಿ ಇಟ್ಕೊಂಡು ಶ್ರೀರಾಮ ಜನ್ಮೋತ್ಸವವನ್ನು ಅಂದ್ರೆ ಪ್ರತಿಷ್ಠೆ ದಿವಸ ನಾವು ಯಾವ ರೀತಿ ಶ್ರೀರಾಮೋತ್ಸವವನ್ನು ನಾವು ಆಚರಣೆ ಮಾಡಿದೀವೋ, ಇದು ಹಿಂದೂ ಸಮಾಜೋತ್ಸವ ಮತ್ತೊಮ್ಮೆ ರಾಮೋತ್ಸವ ಆಗಬೇಕು. ಆ ರೀತಿಯಲ್ಲಿ ನಾವು ಪ್ಲಾನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಸಹ ನಾವು ಗಮನದಲ್ಲಿಟ್ಕೊಂಡು, ಒಂದ್ ಕಡೆ ಅಲಂಕಾರ ಚೆನ್ನಾಗಾಗಬೇಕು, ಒಂದ್ ಕಡೆ ಎಲ್ಲಾ ರೀತಿಯ ವ್ಯಕ್ತಿಗಳು ಸಹ ಪಾಲ್ಗೊಳ್ಬೇಕು. ಮಾತೆಯರಿರ್ಬೋದು, ಯುವಕರಿರ್ಬೋದು, ಬಾಲಕರಿರ್ಬೋದು, ಹಿರಿಯರಿರ್ಬೋದು, ಪ್ರತಿಯೊಬ್ಬರು ಸಹ ಪಾಲ್ಗೊಳ್ಳೋ ರೀತಿಯಲ್ಲಿ ನಾವು ಗಮನಿಸ್ಕೋಬೇಕು. ವಿವಿಧ ರೀತಿಯ ಅಲಂಕಾರ ಆಗಬೇಕು. ಶೋಭಾಯಾತ್ರೆ ಅಂದ್ರೆ ಈ ರೀತಿ ಶಿಸ್ತುಬದ್ಧವಾದಂತಹ ಶೋಭಾಯಾತ್ರೆ ಅಂತ ಗೊತ್ತಾಗಬೇಕು. ನಮ್ಗೆ ಸಿ ಎ ರ್ಯಾಲಿ ಆದಾಗ ತಾವೆಲ್ಲರೂ ಸಹ ಗಮನಿಸ್ತಾ ಇದ್ವಿ, ಸುಮಾರು ಒಂದು ಹದಿನೈದು ಹದಿನೆಂಟು ಸಾವಿರ ಜನ ಇದ್ವಿ. ಪೊಲೀಸರು ಬಾಯ್ ಮಾಡ್ಕೊಳ್ತಾ ಇದ್ರು, ಏನಪ್ಪ ಏನಾಗೋಗತ್ತೆ, ಪೊಲೀಸರು ತುಂಬಾ ಭಯ ಆಯ್ತು, ಏನೋ ಆಗೋಗತ್ತೆ ಏನೋ ಆಗೋಗತ್ತೆ ಅಂತ. ಆದ್ರೆ ಅಷ್ಟು ಜನ ಒಂದೇ ಒಂದು ದಿಕ್ಕಿನಲ್ಲಿ ನಾವೆಲ್ಲ ಹೋದಾಗ ಇಡೀ ಪೊಲೀಸ್ ಇಲಾಖೆಗೆ ಅವ್ರಿಗೆ ಖುಷಿ ಆಯ್ತು, ಇಲ್ಲಪ್ಪ ಇಲ್ಲೊಂದು ಸಂಘಟನಾತ್ಮಕವಾಗಿ ಯೋಚನೆ ಮಾಡ್ತಕ್ಕಂಥ ರಾಷ್ಟ್ರೀಯ ವಿಚಾರದಲ್ಲಿ ಒಂದಾಗಿ ಹೋಗುವಂತ ಜನ ಇದ್ದಾರೆ ಅಂತಕ್ಕಂಥದ್ದು ಗೊತ್ತಾದಾಗ ಅವರು ಸಹ ಸುಮ್ಮನೆ ನಮ್ಮ ಜೊತೆ ಸಹಕಾರ ಕೊಟ್ಟಿದ್ದನ್ನು ನಾವು ನೋಡಿದ್ವಿ. ನಾವು ಪ್ರಾರಂಭ ಮಾಡಿದಾಗ ಅಲ್ಲಿ ಇಲ್ಲಿ ಅಡೆತಡೆ ಬರುತ್ತೆ, ಅದಕ್ಕೆ ನಾವು ಯಾರನ್ನು ಸಹ ನೆಗೆಟಿವ್ ಆಗಿ ಯಾರು ಹೋಗೋದು, ಫಸ್ಟ್ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ನೋ ನೆಗೆಟಿವ್, ಓನ್ಲಿ ಪಾಸಿಟಿವ್. ನಾವು ಸಕಾರಾತ್ಮಕವಾಗಿಯೇ ಯೋಚನೆ ಮಾಡಬೇಕು, ಸಕಾರಾತ್ಮಕವಾಗಿಯೇ ಕೆಲಸ ಮಾಡಬೇಕು. ಯಾವುದೇ ರೀತಿಯ ಅಡ್ಡಿ ಆತಂಕ ಬಂದ್ರೆ ಅದನ್ನ ಸಕಾರಾತ್ಮಕವಾಗಿ ನಾವು ಪಕ್ಕಕ್ಕೆ ತಳ್ಕೊಂಡು ಮುಂದಕ್ಕೆ ಹೋಗುವಂತ ಕೆಲಸವನ್ನ ನಾವು ಮಾಡೋಣ. ಒಟ್ಟಾರೆ ಪಾಸಿಟಿವ್ ಆಗಿ ನಾವು ಮುಂದೆ ಹೋಗಿದ್ವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದನ್ನ ಈ ಒಂದು ಎನರ್ಜಿನ ಮುಂದೆ ತಗೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಡಿ, ಒಂದು ಕಾರ್ಯಕ್ರಮ, ಒಂದೇ ಒಂದು ಕಾರ್ಯಕ್ರಮ ಇಡೀ ಜನತೆಯ ಮೂಡನ್ನ ಬದಲಾವಣೆ ಮಾಡುತ್ತೆ, ಇಡೀ ಜನತೆಯ ಮೂಡನ್ನ ಬದಲಾವಣೆ ಮಾಡುತ್ತೆ. ಏನ್ ಜನತೆಯ ಮೂಡ್ ಅಂತ ಹೇಳಿದ್ರೆ, ಯಾರು ಹಿಂದೂ ಸಮಾಜದ ಬಗ್ಗೆ ನಾವು ಹೇಳ್ತೀವಿ, ಸುಮಾರು ಜನ ಅನ್ಸುತ್ತೆ ಹಿಂದೂ ಸಮಾಜೋತ್ಸವ ಮಾಡ್ತಾ ಇದ್ದಾರೆ ಅನ್ನೋಷ್ಟಕ್ಕೆ ಯಾರಿಗೋ ಅಲ್ಲ. ನಮ್ಮ ಸಮಾಜವನ್ನ, ನನ್ನ ಮನೆ ಇದೆ, ನನ್ನ ಸೈಟ್ ಇದೆ, ನನ್ನ ಸೈಟ್ ನಾನು ಕಾಂಪೌಂಡ್ ಹಾಕೊಳ್ತಾ ಇದ್ದೀನಿ, ನನ್ನ ಸೈಟ್ ನಾನು ರಕ್ಷಣೆ ಮಾಡ್ಕೊಳ್ತಾ ಇದ್ದೀನಿ ಅಂದ್ರೆ ಅದರ ಅರ್ಥ ನನ್ನ ಧರ್ಮದ ರಕ್ಷಣೆಗಾಗಿ ನಾನು ಇವತ್ತು ಹಿಂದೂ ಸಮಾಜೋತ್ಸವ ಮಾಡ್ತಾ ಇದ್ದೀನಿ ಅಂದ್ರೆ ಈ ಒಂದು ಮೆಸೇಜ್ ಹೋಗ್ಬೇಕು. ನಾನು ನನ್ನ ಸೈಟ್ ನಾನು ಕಾಂಪೌಂಡ್ ಹಾಕ್ತೀನಿ ಅಂತ ಹೇಳಿದ್ರೆ ಪಕ್ಕದ ಮನೆಯವರ ಹತ್ರ ನಾನು ಜಗಳ ಆಡ್ತಾ ಇದ್ದೀನಿ ಅಂತಲ್ಲ, ಪಕ್ಕದ ಮನೆಯವರ ಹತ್ರ ನಾವು ಜಗಳ ಆಡ್ತಾ ಇದ್ದೀನಿ ಅಂತಲ್ಲ. ಅಂದ್ರೆ ನಮ್ಮ ಸಮಾಜವನ್ನ ನಾವು ಉಳಿಸ್ಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅನ್ನತಕ್ಕಂಥ ಸಂದೇಶ ಖಂಡಿತವಾಗ್ಲೂ ಹೋಗ್ಬೇಕು. ಒಂದು ಕಡೆ ನೀವು ಗಮನಿಸ್ಕೊಳ್ಳಿ, ಪಾಶ್ಚಿಮಾತ್ಯ ಸಂಸ್ಕೃತಿ ನಮ್ಮ ಮೇಲೆ ಏನು ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆಯೋ, ಎಷ್ಟು ಒಂದ್ ಕಡೆ ತ್ರಿಬಲ್ ತಲಾಕ್ ನಾವು ತೊಲಗಿಸಿದ್ವಿ ಅಂತಕ್ಕಂಥ ಖುಷಿ ಇದ್ರೆ, ಇನ್ನೊಂದ್ ಕಡೆ ಇವತ್ತು ನಡೀತಾ ಇರ್ತಕ್ಕಂತಹ ಡೈವರ್ಸ್ಗಳನ್ನ ನೀವೇನಾದ್ರೂ ನೋಡ್ಬಿಟ್ಟಿದೀವಿ ಅಂತ ಹೇಳಿದ್ರೆ, ವಿಚ್ಛೇದನಗಳನ್ನ ನೀವೇನಾದ್ರೂ ನೋಡ್ಬಿಟ್ಟಿದೀವಿ ಅಂತ ಹೇಳಿದ್ರೆ ಆ ಮನಸ್ಸು ಎಷ್ಟು ಬೇಸರ ಆಗತ್ತೆ ಅಂತ ಹೇಳಿದ್ರೆ ಅಷ್ಟು ಬೇಸರ ಆಗುತ್ತೆ. ಇದಕ್ಕೆಲ್ಲ ಕಾರಣ ಏನು? ನಮ್ಮ ಸಂಸ್ಕೃತಿ, ನಮ್ಮ ಇದನ್ನ ನಾವು ಮರೀತಾ ಬಂದಿದ್ದೇವೆ. ಹಾಗಾಗಿ ನಮ್ಮ ಸಂಸ್ಕೃತಿಯನ್ನ ಮತ್ತೊಮ್ಮೆ ಪ್ರತಿಯೊಬ್ಬರ ಮನುಷ್ಯನಲ್ಲಿ ತಂದು ಹಿಂದೂ ಸಂಸ್ಕೃತಿಯನ್ನ ಪಾಲನೆ ಮಾಡಿ.
ನಮ್ಮ ಜೀವನ ಪದ್ಧತಿ ಏನಿದೆಯೋ ಜೀವನ ಪದ್ಧತಿಯನ್ನ ನಾವು ಮತ್ತೆ ಅಳವಡಿಸ್ಕೊಳ್ಳಿ. ಹಳೆ ಜೀವನ ಪದ್ಧತಿ ಏನಿದೆಯೋ ಅದನ್ನ ನಾವು ಮತ್ತೆ ಅಳವಡಿಸ್ಕೊಳ್ಳಿ, ಏನು ಸಮಸ್ಯೆ ಬರೋದಿಲ್ಲ ಅನ್ನೋದನ್ನ ಪ್ರತಿ ಮನೆಗೆ ತಿಳಿಸುವಂತ ಕಾರ್ಯಕ್ರಮ. ಒಂದು ವಿಜೃಂಭಣೆಯ ಕಾರ್ಯಕ್ರಮ ಅಂದ್ರೆ ಇನ್ನೊಂದು ಸಮಾಜವನ್ನ ಗಟ್ಟಿ ಮಾಡುವಂತ ಕೆಲಸ ಇದು. ಇದು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಡಿ. ಹಿಂದೂ ಸಮಾಜೋತ್ಸವ ಅಲಂಕಾರಕ್ಕೆ ಮಾಡ್ತಾ ಇರ್ತಕ್ಕಂಥ ಸಮಾಜೋತ್ಸವ ಅಲ್ಲ, ಯಾರೋ ಜನಕ್ಕೆ ನಮ್ಮ ಶಕ್ತಿ ತೋರಿಸ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಸಮಾಜೋತ್ಸವ ಅಲ್ಲ. ಹಿಂದೂ ಸಮಾಜೋತ್ಸವ ಮಾಡ್ತಾ ಇರ್ತಕ್ಕಂಥದ್ದು ಪ್ರತಿಯೊಬ್ಬ ಹಿಂದೂ ಮನೆಯಲ್ಲಿ ಮನವರಿಕೆ ಆಗ್ಬೇಕು. ಹಿಂದೂ ಸಮಾಜ ಅಂದ್ರೆ ಏನು, ನಮ್ಮ ಸಂಸ್ಕೃತಿ ಅಂದ್ರೆ ಏನು, ನಮ್ಮ ಸಂಸ್ಕೃತಿಯ ರೀತಿಯಲ್ಲಿ ನಮ್ಮ ಮನೆ ನಡೀಬೇಕು, ನಮ್ಮ ಮನೆ ಮಕ್ಕಳನ್ನು ನಾವು ಆ ರೀತಿ ಬೆಳೆಸಬೇಕು, ನಮ್ಮ ಬೀದಿನ ಆ ರೀತಿ ಬೆಳೆಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಕೆಲಸ ಮಾಡಬೇಕು. ಹಾಗಾಗಿ ತಮ್ಮಲ್ಲಿ ಪದೇ ಪದೇ ವಿನಂತಿ ಮಾಡೋದಿಷ್ಟೇ, ನಮ್ಮ ನಮ್ಮ ರೋಡಲ್ಲಿ, ನಮ್ಮ ನಮ್ಮ ರಸ್ತೆಗಳಲ್ಲಿ, ನಮ್ಮ ನಮ್ಮ ಅಸೋಸಿಯೇಷನ್ ಅಲ್ಲಿ, ಎಕ್ಸಾಂಪಲ್ ಯಾವುದೋ ಒಂದು ಮೆಡಿಕಲ್ ಅಸೋಸಿಯೇಷನ್ ಇದೆ, ಮೆಡಿಕಲ್ ಅಸೋಸಿಯೇಷನ್ ಇವರೆಲ್ಲರೂ ಸಹ ಒಟ್ಟಿಗೆ ಬರಬೇಕು. ಯಾವುದೋ ಒಂದು ಫರ್ಟಿಲೈಸರ್ಸ್ ಅಸೋಸಿಯೇಷನ್ ಇದೆ, ಒಟ್ಟಿಗೆ ಬರಬೇಕು. ಕೋರ್ಟ್ ಅಸೋಸಿಯೇಷನ್ ಇದೆ, ಒಟ್ಟಿಗೆ ಬರಬೇಕು. ಆಟೋ ಅಸೋಸಿಯೇಷನ್ ಇದೆ, ಒಟ್ಟಿಗೆ ಬರಬೇಕು. ಕಾರ್ಮಿಕರ ಸಂಘಟನೆ ಇದೆ, ನಾವು ಹೋಗಿ ಕೂತ್ಕೋಬೇಕು, ಮಾತಾಡ್ಬೇಕು, ಮನವರಿಕೆ ಮಾಡಿಸ್ಬೇಕು, ಕರ್ಕೊಂಡ್ ಬರ್ಬೇಕು. ಅಂದ್ರೆ ಈ ರೀತಿಯ ವಿವಿಧ ತರವಾದಂತಹ ಸಂಘಟನೆಗಳನ್ನ ನಾವು ಅಡ್ರೆಸ್ ಮಾಡಬೇಕು. ಎಷ್ಟೋ ಕಡೆ ದೇವಸ್ಥಾನಗಳ ಸಮಿತಿಗಳಿದೆ, ಆಕ್ಟಿವ್ ಇರ್ತಕ್ಕಂಥ ದೇವಾಲಯ ಸಮಿತಿಗಳ ಜೊತೆ ನಾವು ಹೋಗ್ಬೇಕು, ಕೂತ್ಕೋಬೇಕು, ಮಾತಾಡ್ಬೇಕು. ಇಲ್ಲಿ ನಾವು ಯಶಸ್ವಿ ಆಗೋದಿಷ್ಟೇ, ನಾವು ಎಷ್ಟು ಸಂಪರ್ಕ ಈ ರೀತಿ ಜಾಸ್ತಿ ಮಾಡ್ತೀವೋ ಅಷ್ಟು ನಾವು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ. ಮುಂದೆ ಬರ್ತಾ ಬರ್ತಾ ಸಣ್ಣ ಸಣ್ಣ ಸಭೆಗಳು ಮಾಡ್ತಾ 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 ನಾವು ಇದರ ವಿಚಾರವಾಗಿ ಕೆಲಸ ಮುಂದುವರ್ಸೋಣ. ಖಂಡಿತವಾಗ್ಲೂ ಸಹ ನಾವು ಏನ್ ಅನ್ಕೊಂಡಿದೀವೋ ಅದಕ್ಕಿಂತ ಈ ರೀತಿಯಲ್ಲಿ ಕೆಲಸ ಮಾಡ್ತಾ ಅದಕ್ಕಿಂತ ಡಬಲ್ ಸಂಖ್ಯೆ ನಾವು ಸೇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮತ್ತೊಮ್ಮೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನಾವೆಲ್ಲರೂ ಸಹ ಒಂದನೇ ತಾರೀಕು ತನಕ ಯಾರನ್ನೂ ಸಹ ಬೇರೆ ಕೆಲಸಗಳಂದ್ರೆ ಬೇರೆ ಕೆಲಸಗಳ ಮಧ್ಯೆ ನಮ್ಮ ಸ್ವಂತ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಒಂದನೇ ತಾರೀಕು ಹಿಂದೂ ಸಮಾಜೋತ್ಸವ ಅಂತಕ್ಕಂಥ ವಿಚಾರವನ್ನ ಮರೀದೀರಾ ಪ್ರತಿ ವ್ಯಕ್ತಿಗಳನ್ನು ಜೋಡಿಸುವಂತ ಕೆಲಸವನ್ನ ನಾವು ಮಾಡಿದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಹ ಇದೊಂದು ಕಷ್ಟದ ಕೆಲಸ ಅಲ್ಲ. ಪ್ರತಿಯೊಬ್ಬರ ಮನಸ್ಸಲ್ಲಿ ಇವತ್ತು ನಾಟ್ಕೊಂಡಿದೆ, ಏನೋ ಒಂದು ಕೆಲಸ ಮಾಡಬೇಕು, ಕಾರ್ಯ ಮಾಡಬೇಕು ಅಂತಕ್ಕಂಥ ವಿಚಾರ ಇದೆ ಇವತ್ತು. ಆ ವಿಚಾರವನ್ನು ನಾವು ಕರ್ಕೊಂಡು ಮುಟ್ಟಿಸಿದ್ರೆ ಸಾಕು, ಜನ ಬರೋದಕ್ಕೆ ರೆಡಿ ಇದ್ದಾರೆ. ಆದ್ರೆ ಮುಟ್ಸ್ಲಿಕ್ಕೆ ನಾವು ಸಿದ್ಧ ಇದೀವ ಅನ್ನೋದನ್ನ ನಾವು ಯೋಚನೆ ಮಾಡಿಕೊಂಡು ಮುಂದೆ ಹೋದ್ರೆ ಖಂಡಿತವಾಗ್ಲೂ ಸಹ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕ ಮಾಡಕ್ಕಾಗತ್ತೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಯೋಚನೆ ಮಾಡೋಣ. ಯೋಚನೆ ಮಾಡ್ತಾ ಸಣ್ಣ ನಾನೇನ್ ಹೇಳಿದೆ, ಲಾಸ್ಟ್ ಟೈಮ್ ಒಂದು ಫ್ಲೆಕ್ಸ್ ಹಾಕೋದ್ರಿಂದ ಎಷ್ಟೋ ಪರಿಣಾಮ ಬೀರ್ತೋ ಆ ರೀತಿ ತಾವು ಸಹ ಯೋಚನೆ ಮಾಡಿ. ಈ ಸಲ ಸೋಷಿಯಲ್ ಮೀಡಿಯಾ ಮತ್ತೊಂದು ಇವತ್ತು ತುಂಬಾ ಬೆಳೆದಿದ್ದೀವಿ. ನಾವು ಯಾವ ರೀತಿ ಮಾಡಿದ್ರೆ ಸರಿ ಹೋಗತ್ತೆ ಅನ್ನೋದು ತಮ್ಮ ತಮ್ಮ ಕಲ್ಪನೆಗೆ ಬಂದಿರೋದನ್ನ, ಅಂದ್ರೆ ಬೇರೆ ಸಮಾಜಕ್ಕಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಇಂದ ಬೇರೆ ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆ ಆಗೋ ರೀತಿಯಲ್ಲಿ ಅಥವಾ ಅನುಚಿತ ವರ್ತನೆ ಅಂತ ಅನ್ನಿಸ್ತಿರೋ ರೀತಿಯಲ್ಲಿ ನಾವು ನಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಹಿಂದೂ ಸಮಾಜೋತ್ಸವನ್ನ ನಾವು ಯಶಸ್ವಿ ಮಾಡಬೇಕಾಗಿದೆ. ಈ ಹಿಂದೂ ಸಮಾಜೋತ್ಸವಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾಧಾರಿತ ಅಲ್ಲ, ಪ್ರತಿಯೊಬ್ಬರೂ ಸಹ ಯಾವುದೇ ಭಾರತೀಯರು ಪ್ರತಿಯೊಬ್ಬರು ಈ ಒಂದು ಸಮಾಜೋತ್ಸವದಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಾವು ಇವತ್ತು ಈ ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಸಹ ನಮ್ಮ ನಮ್ಮ ಸಂಘ ಸಂಸ್ಥೆಗಳಲ್ಲಿ, ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಓಡಾಡಿ ಎಲ್ಲರನ್ನೂ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಸುವಂತ ಕೆಲಸವನ್ನು ಮಾಡೋಣ. ಮುಂದೆ ಬರೋ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಅಚ್ಚಳಿಯದೆ ಉಳಿಬೇಕು. ಮುಂದೆ ಹಿಂದೆ ಮಾಡಿಲ್ಲ, ಮುಂದೆ ಮಾಡಲ್ಲ ಅಲ್ಲ, ಹಿಂದೆನೂ ಮಾಡಿದ್ದೇವೆ, ಇವತ್ತು ಮಾಡ್ತಿದ್ದೀವಿ, ನಾಳೆನೂ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮ ಇರಬೇಕು ಅಂತ ಹೇಳ್ತಾ ನನ್ನ ಅನಿಸಿಕೆಯನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ L E D, L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ಜನರಿಗೆ ಶುಭವಾರ್ತೆ. ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತನೇ ತಾರೀಕಿನಿಂದ ಗಜಾನನ ಸರ್ಕಲ್ನಲ್ಲಿರುವ ಡಾಕ್ಟರ್ ರಂಗಾರಾವ್ ಮತ್ತು K S R T C depot ಸಮೀಪದಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನದ ಎದುರು ಬೆಂಗಳೂರು ರಸ್ತೆ ಚಿಂತಾಮಣಿಯಲ್ಲಿರುವ ಇಶಾ ಮೆಡಿಕಲ್ಸ್ ಅವರು ಸೇರಿ diabetic drive home service start ಮಾಡಿದ್ದಾರೆ. ಇದರಲ್ಲಿ ರೆಟಿನೋಪತಿ, ನ್ಯೂರೋಪತಿ ಮೂಲಕ ಬರುವ ಕಣ್ಣು, ಕಾಲು, ನರಗಳ ಎಲ್ಲ ಪ್ರಾಬ್ಲಮ್ಗಳನ್ನು ಸರಿಪಡಿಸಲಾಗುವುದು. ರಿವರ್ಸಬಲ್ ಡಯಾಬಿಟಿಕ್ಗಾಗಿ ಫುಡ್ ಪ್ಯಾಕೇಜ್ ಸರ್ವಿಸನ್ನು ಮಾಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.